ವಿಜಯನಗರ ಜಿಲ್ಲೆ ಕೊಟ್ಟೂರಿನಲ್ಲಿ ಕೊಟ್ಟೂರೇಶ್ವರರ ರಥೋತ್ಸವದ ಪ್ರಯುಕ್ತ ತೇರುಗಡ್ಡೆಯನ್ನು ಹೊರತರಲಾಯಿತು. ಮುಂದಿನ ತಿಂಗಳು ನಾಲ್ಕನೇ ದಿನಾಂಕದಂದು ಜರುಗುವ ಶ್ರೀ ಕೊಟ್ಟೂರೇಶ್ವರ ರಥೋತ್ಸವದ ಅಂಗವಾಗಿ ರಥದ ಗಡ್ಡೆಯನ್ನು ಹೊರಗೆ ಎಳೆಯಲಾಯಿತು. ಈ ಸಂದರ್ಭದಲ್ಲಿ ದೇವಸ್ಥಾನದ ಕ್ರಿಯಾಮೂರ್ತಿಗಳಾದ ಶ್ರೀ ಶಂಕರ ಸ್ವಾಮಿಗಳು ಹಾಗೂ ಶಿವಪ್ರಕಾಶ ಸ್ವಾಮೀಜಿಗಳ ಸಾನ್ನಿಧ್ಯದಲ್ಲಿ ಸ್ವಾಮಿಯ ರಥವನ್ನು ಮೂಲಸ್ಥಾನದಿಂದ ಭಕ್ತಾದಿಗಳು ಎಳೆದುಕೊಂಡು ಹೋಗಿ ತೇರು ಬಯಲಿನಲ್ಲಿ ನಿಲ್ಲಿಸಿದರು. ಈ ಸಂದರ್ಭದಲ್ಲಿ ದೇವಸ್ಥಾನದ ಅಯ್ಯಗಾರರು ಸಾವಿರಾರು ಭಕ್ತರ ಸಮ್ಮುಖದಲ್ಲಿ ತೇರನ್ನು ಎಳೆಯಲಾಯಿತು.